ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಒಂದು ಮಿನಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಲಾಸ್ಟ್ ವೀಡಿಯೋ ಹಾಕಿ ಇವತ್ತಿಗೆ 8 ದಿನನೇ ಆಗೋಯ್ತು ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನಮ್ಮ ಕಾಲೇಜಲ್ಲಿ ಈಗ ನಿನ್ನೆ ಲಾಸ್ಟ್ ವರ್ಕಿಂಗ್ ಡೇ ಆಯಿತು. ಸೊ ಅದಕ್ಕೋಸ್ಕರ ನಿನ್ನೆ ತನಕನೂ ಕೂಡ ಸ್ವಲ್ಪ ಸಿಲೆಬಸ್ ಮುಗಿಸೋದಿರ್ಬೋದು, ಅಥವಾ ಮೊನ್ನೆ ನಮ್ಮ ಕಾಲೇಜಲ್ಲಿ ಒಂದು ಫಂಕ್ಷನ್ ಇತ್ತು, ಅಂದರೆ ಜನಪದ ಉತ್ಸವ ಮತ್ತು ಕಾಲೇಜ್ ಡೇ ಎಲ್ಲನೂ ಒಟ್ಟಿಗೆ ಮಾಡಿದ್ವಿ. ಸೊ ಅದೊಂದು ಸ್ವಲ್ಪ ನಮಗೆ ತುಂಬಾ ಕೆಲಸಗಳಿತ್ತು. ಸೊ ಅದಕ್ಕೋಸ್ಕರ ನಾನೇನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ವಿಡಿಯೋನ. ನೋಡಿ, ಅವತ್ತು ಎಲ್ಲ ಕೆಲಸನೂ ನಾನು ಅಲ್ಲಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಎಸ್ಪೆಷಲಿ ಅಡುಗೆ ಮನೆದಂತೂ ಅಲ್ಲಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಲೋಡ್ ಮಾಡುವಾಗ ಆ ಬಾಕ್ಸ್ಗಳನ್ನ ಅಲ್ಲಲ್ಲೇ ತೊಳೆದು ಆಮೇಲೆ ನಾನು ಲೋಡ್ ಮಾಡೋದು. ಸೊ ಆ ಥರ ಒಂದು ಪ್ರೊಸೀಜರ್ ಮಾಡ್ತಾ ಇರೋದು ನಾನು. ನೋಡಿ, ಅದಾದಮೇಲೆ ನೋಡಿ ಎಲ್ಲ ಒಗ್ಗರಣೆ ಡಬ್ಬ ಇರ್ಬೋದು. ಸೊ ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನೆಕ್ಸ್ಟು ಎಲ್ಲನೂ ಒಟ್ಟಿಗೆ ತೊಗೊಂಡು ತೊಳಿತಾ ಕೂತ್ಕೊಳ್ಳೋದು ತಪ್ಪುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಇದು ಸಿಲ್ವರ್ ಫಾಯಿಲು. ಸೊ ಅದನ್ನೆಲ್ಲ ಎತ್ತಿಟ್ಟೆ. ಸೊ ಅದಾದಮೇಲೆ ನೋಡಿ, ನಮ್ಮ ಒಂದು ವಾಟರ್ ಪ್ಯೂರಿಫೈಯರು ಸರ್ವಿಸ್ ಇತ್ತು, ಒಂದು ವರ್ಷದೊಳಗಡೆ ಒಂದು ಫ್ರೀ ಸರ್ವಿಸ್ ಇತ್ತು. ಸೊ ಅದಕ್ಕೋಸ್ಕರ ನೀರೆಲ್ಲ ಇರೋದನ್ನೆಲ್ಲ ಬಕೆಟ್ಗೆ ಲೋಡ್ ಮಾಡ್ಕೊಂಡ್ವಿ, ಸುಮ್ಮನೆ ಅಲ್ಲಿ ಬಿಟ್ಟರೆ ವೇಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಅದನ್ನು ಒಂದು ಸರಿ ಸರ್ವಿಸ್ ಮಾಡಿದ್ರು. ಅದಾದಮೇಲೆ ಅಲ್ಲಿ ಒಂದು ಕ್ಯಾಂಡಲ್ ಥರ ಇದನ್ನು ಚೇಂಜ್ ಮಾಡಬೇಕು ಅಂತಂದರು. ಸೊ ಅದಕ್ಕೆ ಸರಿ ಆಯಿತು ಚೇಂಜ್ ಮಾಡಿ ಅಂತಂದ್ಬಿಟ್ಟು ಅವರೊಬ್ಬರು ಸರ್ವಿಸ್ ಅವ್ರು ಬಂದಿದ್ದರು. ಸೊ ಅದನ್ನು ಚೇಂಜ್ ಮಾಡಿಸಿದ್ವಿ. ನೋಡಿ ಎಷ್ಟು ಬದಿ ಥರ ಕಟ್ಕೊಂಡಿತ್ತು ಅಂತ. ಸೊ ಅವಾಗವಾಗ ಕ್ಲೀನ್ ಇದನ್ನು ಚೇಂಜ್ ಮಾಡಿಸ್ಬಿಡಿ ಅಂತ ಅಂದಿದ್ರು. ಸೊ ಅದಕ್ಕೋಸ್ಕರ ಇದನ್ನು ಚೇಂಜ್ ಮಾಡಿಸ್ತಿದೆ. ನೋಡಿ, ಅದು ಬರೀ ಚಾಕುಲ್ ಜಸ್ಟ್ ಹಿಂಗಂದೆ ಎಷ್ಟು ಬದಿ ಅದಕ್ಕೆ ಅಂಟ್ಕೊಂಡಿತ್ತು ಅಂತ. ಸೊ ಇದನ್ನು ಒಬ್ಬೊಬ್ಬರು ಇದನ್ನು ಹಾಕ್ಸಲ್ಲ, ಇದನ್ನು ಹಾಕಿಸ್ದೇ ಇದ್ದರೆ ಈ ನೀರನ್ನೇ ಕುಡಿಬೇಕಾಗುತ್ತೆ ಆ ಥರ. ಅದಕ್ಕೆ ಇದು ಎಕ್ಸ್ಟ್ರಾ ಬೇಕು ಅಂದರೆ ಇನ್ಸ್ಟಾಲ್ ಮಾಡಿಕೊಡ್ತಾರೆ ಹೊಸದ್ರಲ್ಲಿ. ಸೊ ಆ ಥರ ನಾವು ಆಯಿತು ಇರಲಿ ಅಂತ ಇನ್ಸ್ಟಾಲ್ ಮಾಡಿದ್ವಿ. ಇಲ್ಲಾಂದರೆ ಆ ಬದಿ ನೀರೇ ಅದ್ರ ಒಳಗಡೆ ಹೋಗ್ತಾಯಿತ್ತು ಏನೋ ಕಾಣೆ. ಸೊ ಆ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ನೋಡಿ ಎಷ್ಟಿತ್ತು ಅಂತ ಅಂದ್ಬಿಟ್ಟು.
ಸೊ ಅದಕ್ಕೇ ಆಯಿತು ಹೊಸದೇ ಹಾಕ್ಬಿಡಿ ಅಂತ ಅಂದ್ಬಿಟ್ಟು ಹೊಸದು ಹಾಕಿಸಿದ್ವಿ. ಅದಕ್ಕೆ ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಹೊರಗಡೆ ತೊಗೊಂಡೋಗಿಟ್ಟೆ. ನೋಡಿ, ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ಅಂದ್ಬಿಟ್ಟು ನಾನು ನಾಟಿ ಕೋಳಿ ಸಾಂಬಾರು ರೀತಿ ಮಾಡೋಣ ಬಾಯ್ಲರ್ ಕೋಳಿಲೇ ಅಂತ ಅಂದ್ಕೊಂಡೆ. ನೋಡಿ, ಇದರಲ್ಲಿ ಮಟನ್ ಸಾರು ಪುಡಿ ನಾನು ರೆಡ್ ಕಲರ್ ಬಾಕ್ಸು, ಬೇಳೆ ಸಾಂಬಾರು ಪುಡಿ ಗ್ರೀನ್ ಕಲರ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಇದಕ್ಕೇನಿಲ್ಲ, ಬರೀ ಕಾಯಿ, ಈರುಳ್ಳಿ, ಟೊಮೊಟೊ ಮತ್ತು ಮಟನ್ ಸಾಂಬಾರು ಪುಡಿ. ಈರುಳ್ಳಿ ಮಾತ್ರ ಹುರಿದ್ಬಿಟ್ಟು ರುಬ್ಬಕ್ಕೆ ತೊಗೊಂಡಿದ್ದೆ. ಬರೀ ಇಷ್ಟೇ ಅದರದ್ದು ಪ್ರೊಸೀಜರ್ ಅಂತ ಹೇಳ್ಬೋದು. ಸೊ ಅದನ್ನು ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಹುರ್ಕೋಬೇಕು, ಒಂದೆರಡು ಈರುಳ್ಳಿ, ಮಟನ್ ಸಾಂಬಾರು ಪುಡಿ, ಟೊಮೊಟೊ ಒಂದು, ಟೊಮೊಟೊ ಆಪ್ಷನಲ್, ಒಬ್ಬೊಬ್ರು ಹಾಕೋದು ಇಲ್ಲ, ಅದು ಹಂಗಾರು ಚೆನ್ನಾಗಾಗುತ್ತೆ. ಕಾಯಿ ನಾನೊಂದು ಅರ್ಧ ಹೋಳಲ್ಲಿ ಅರ್ಧದಷ್ಟು ತೊಗೊಂಡಿದ್ದೆ ದೊಡ್ಡ ಕಾಯಲ್ಲಿ. ಸೊ ಅದನ್ನು ಅಷ್ಟು ರುಬ್ಕೋಬೇಕಷ್ಟೇ, ಇನ್ನೇನಿಲ್ಲ. ಆಮೇಲೆ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಅರಿಶಿನ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಏನು ಚಿಕನ್ ತಂದಿದ್ದೆ ಅದನ್ನು ಹಾಕಿದೆ. ಸೊ ಇದು ನಾನು ನಾಟಿ ಕೋಳಿ ಚಿಕನ್ ತೊಗೊಂಡು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಗಂಟ್ಲು ನೋವು ಮತ್ತು ಕೋಲ್ಡ್ ಅದಕ್ಕೆಲ್ಲ ತುಂಬ ರಾಮಬಾಣ ಅಂತ ಹೇಳ್ಬೋದು. ಸೊ ನಾನೇನು ಅಂತಂದರೆ ಇರೋ ಇಬ್ಬರಿಗೆ ನಾಟಿ ಕೋಳಿ ಅಂದರೆ ಒಂದು ಫುಲ್ ತೊಗೋಬೇಕಲ್ವ, ಸೊ ಅಷ್ಟೊಂದು ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ಮಾಮೂಲಿ ಬಾಯ್ಲರ್ ಕೋಳಿನೇ ನಾಟಿ ಕೋಳಿ ಸಾಂಬಾರು ಥರ ಮಾಡೋಣ ಅಂದ್ಬಿಟ್ಟು ತೊಗೊಂಡೆ. ಮನೇಲಿ ಸ್ವಲ್ಪ ಜಾಸ್ತಿ ಜನಗಳ್ಯಾರು ಬಂದುಬಿಟ್ಟು ಬೇಕಾದ್ರೆ ನಾಟಿ ಕೋಳಿ ತೊಗೋಬೋದು, ನಮ್ಗೆ ಏನಕ್ಕೆ ಒಂದು ಫುಲ್ಲು ಅಂದ್ಬಿಟ್ಟು ನಾನು ಅದನ್ನು ನಾಟಿ ಕೋಳಿ ಸಾಂಬಾರು ಥರ ಅದೇ ಪ್ರೊಸೀಜರಲ್ಲಿ ಇದನ್ನು ಮಾಡಿದೆ. ಸೊ ಅದು ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸಾಂಬಾರು ಕುದೀತಾ ಇತ್ತು. ಸೊ ಕುದಿಬೇಕಾದ್ರೆ ಆ್ಯಸ್ ಯೂಶ್ವಲ್ ಅದಕ್ಕೆ ಚಾಕು ಕಾಯಿಸ್ಬಿಟ್ಟು ಹಾಕ್ತೀವಿ. ಏನಕ್ಕೆ ಅಂತಂದರೆ ದೃಷ್ಟಿ ಗಿಷ್ಟಿ ಅದು ಇದು ಕಾಲು ಧೂಳೆಲ್ಲ ಆಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಅದೇನೂ ಆಗಬಾರ್ದು ಅಂತ ಅಂದ್ಬಿಟ್ಟು. ಸೊ ನೋಡಿ, ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ಬೇಕು, ಕಡಿಮೆ ಉರಿಗೆ ಹಾಕ್ಬಿಟ್ಟು, ಆವಾಗ ಒಳ್ಳೆ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ನಾಟಿ ಕೋಳಿಲಿ ಮಾಡಿದ್ರಂತೂ ಇದ್ದಿದ್ದು ಇನ್ನೂ ಟೇಸ್ಟು. ಬಟ್ ನಾವೇನು ಅಂತಂದರೆ ಅದು ಹೇಳಿದ್ನಲ್ಲ, ಕಡಿಮೆ ಜನಕ್ಕೆ ಒಂದು ಫುಲ್ ಕೋಳಿ ತೊಗೊಂಡ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಆಮೇಲೆ ಮುದ್ದೆನೂ ಕೂಡ ಮಾಡಿದೆ, ರಾಗಿ ಮುದ್ದೆ. ಸೊ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ರಾಗಿ ಮುದ್ದೆ ಹೊಸದು ಹಸಿಟ್ಟು ಅದು ತುಂಬ ಚೆನ್ನಾಗಾಯಿತು ನೋಡಿ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಒಬ್ಬೊಬ್ರು ಇನ್ನೂ ಫುಲ್ ತೆಳ್ಳಗೆ ಮಾಡ್ತಾರೆ, ನಾವು ಅಷ್ಟು ತೆಳ್ಳಗೆ ಮಾಡಲ್ಲ ನಾನು, ಯಾಕೆಂದರೆ ರೈಸ್ಗೂ ಬೇಕಲ್ವ ಅಂತ ಅಂದ್ಬಿಟ್ಟು. ಸೊ ನೋಡಿ, ಆಯಿಲ್ ಸ್ವಲ್ಪ ಹಾಕಿದ್ರು ಕೂಡ ಅದರಲ್ಲಿ ಇರೋ ಆಯಿಲೇ ಬಿಟ್ಕೊಂಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಆಯಿಲ್ ಹಾಕೋಬೇಕು. ನೋಡಿ, ಇದನ್ನು ಊಟ ಮಾಡೋದಕ್ಕಿಂತ ಹೆಚ್ಚಾಗಿ ನಾಟಿ ಕೋಳಿ ಸಾಂಬಾರು ಏನಾರು ಮಾಡಿದ್ರೆ, ಸೊ ಅದನ್ನು ಕುಡಿದ್ರೆ ಗಂಟ್ಲು ನೋವೆಲ್ಲ ಒಳ್ಳೆಯದು, ಒಂಥರ ರಿಲೀಫ್ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನನಗಂತೂ ಸಖತ್ ಗಂಟ್ಲು ನೋವು ಬಂದ್ಬಿಟ್ಟಿತ್ತು, ಎಸ್ಪೆಷಲಿ ಈ ಥರ ವೆದರ್ ಚೇಂಜಸ್ ಆದಾಗ, ಎಸ್ಪೆಷಲಿ ಸಮ್ಮರಲ್ಲಿ. ಸೊ ಆಮೇಲೆ ಒಂದು ಗ್ಲಾಸು ಸಾಂಬಾರು ಕುಡಿದ್ಬಿಟ್ಟು ಒಂಚೂರು ಊಟ ಮಾಡಿದೆ. ಸೊ ನಮ್ಮ ಮನೆಯವರು ಇದ್ದರು, ಸೊ ಅವರು ನಾವು ಎಲ್ಲರೂ ಊಟ ಮಾಡಿದ್ವಿ. ಸೊ ಚೆನ್ನಾಗಾಗಿತ್ತು ಮುದ್ದೆ ಅಂತೂ ಪರ್ಫೆಕ್ಟಾಗಿತ್ತು. ಒಂದೊಂದು ಸರಿ ಫುಲ್ ತೆಳ್ಳಗೆ ಮಾಡಿಬಿಡ್ತೀನಿ, ಇದು ನಮ್ಮ ಕನ್ಸಿಸ್ಟೆನ್ಸಿ, ನಮ್ಗೆ ಹೆಂಗೆ ಬೇಕೋ ಆ ಥರ ನಾವು ಮಾಡ್ಕೋಬೋದು. ಒಂದು ಸರಿ ಗಟ್ಟಿ ಮುದ್ದೆ, ಒಂದು ಸರಿ ತೆಳುಗಾದರೂ ಮಾಡ್ಕೋಬೋದು. ಸೊ ನಮ್ಗೆ ಹೆಂಗೆ ಬೇಕೋ ಹಾಗೆ ಅಷ್ಟೇ, ಎಲ್ಲನೂ ಗೆರೆ ಹೊಡೆದಂಗೆ ಒಂದೇ ಸರಿ ಇದು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಸೊ ಊಟ ಎಲ್ಲ ಆಯಿತು. ಊಟ ಆದಮೇಲೆ ನಾನು ಕ್ಲಿನಿಕ್ ಹೋಗಿ, ಆವತ್ತು ಹಿಂದಿನ ದಿನ ಕ್ಲಿನಿಕ್ ಹೋಗಿದ್ದೆ. ಸೊ ಅಲ್ಲಿ ಮಾತ್ರೆಗಳು ಕೊಟ್ಟಿದ್ದರು. ಸೊ ಅದನ್ನು ತೊಗೊಂಡು ಫ್ಲಾಸ್ಕಲ್ಲಂತೂ ಬಿಸಿನೀರಂತೂ ಎನಿ ಟೈಮ್ ತುಂಬಿಟ್ಟಿರ್ತೀನಿ. ನಾನು ಕಾಲೇಜ್ಗೆ ಹೋದರೂ ಫ್ಲಾಸ್ಕ್ ತೊಗೊಂಡು ಹೋಗ್ತಿದ್ದೆ.
ಏನಕ್ಕೆ ಅಂತಂದರೆ ಬಿಸಿನೀರೇ ಬೇಕಲ್ವ ಈ ಟೈಮಲ್ಲಿ, ಎಸ್ಪೆಷಲಿ ಗಂಟ್ಲು ನೋವಂತೂ ನನಗೆ ಒಂಚೂರು ಏನೋ ಒಂದು ನೀರು ಕೂಡ ನಾನು ನುಂಗೋಕ್ಕಾಗ್ತಿರಲಿಲ್ಲ, ಅಷ್ಟೊಂದು ಗಂಟ್ಲು ನೋವು ಬಂದ್ಬಿಟ್ಟಿತ್ತು ನನಗೆ. ಸೊ ಆಮೇಲೆ ನಾನು ಮಾಮೂಲಿ ಮೆಡಿಕಲ್ ಸ್ಟೋರಲ್ಲಿ ಟ್ಯಾಬ್ಲೆಟ್ ತೊಗೊಂಡ್ರು ಕಡಿಮೆ ಆಗಲೇ ಇಲ್ಲ. ಕ್ಲಿನಿಕ್ಕಿಗೆ ಹೋಗಿ ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡು ಮಾತ್ರೆ ಎಲ್ಲನೂ ತೊಗೊಂಡು, ಮತ್ತು ಗಾಗಲ್ ಮಾಡೋಕ್ಕೆ ಒಂದು ಲಿಕ್ವಿಡ್ ಥರ ಕೊಟ್ಟಿದ್ದರು, ಅದನ್ನು ನೀರಿಗೆ ಒಂಚೂರು ಮಿಕ್ಸ್ ಮಾಡಿಕೊಂಡು ಗಾಗ್ಲಿಂಗ್ ಮಾಡೋದು ಅಂತೇಳಿದರು. ಸೊ ಅದೆಲ್ಲ ಮಾಡಿದ್ದಕ್ಕೇ ನನಗೆ ಒಂದು 2 ದಿನದಲ್ಲೇ ಕ್ಯೂರ್ ಆಗೋಯ್ತು ಅಂತ ಹೇಳ್ಬೋದು. ಅದು ಅಲ್ಲದೆ ನಮ್ಮ ಕಾಲೇಜ್ ಫಂಕ್ಷನ್ ಎಲ್ಲ ಇತ್ತು, ಅದಕ್ಕೆಲ್ಲ ಓಡಾಡಬೇಕಿತ್ತು. ಅದು ಸ್ವಲ್ಪ ನಾನು ಇನಿಷಿಯೇಷನ್ ತೊಗೊಬಿಟ್ಟಿದ್ದೆ, ಎಲ್ಲನೂ ಯಾವ್ಯಾವ ರೀತಿ ಮಾಡಿಸ್ಬೇಕು ಅಂತ ನಾನು ಪ್ಲಾನಿಂಗ್ ಪ್ರಕಾರನೇ ಅದನ್ನು ಮಾಡಿಸಿದ್ದು. ಸೊ ಆ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಏಕೆಂದರೆ ಇನ್ನೂ ಏನೇನೋ ಫೋಟೋಸ್ ಎಲ್ಲ ಸ್ಟೂಡೆಂಟ್ಸ್ ಹತ್ರನೂ ಇರುತ್ತಲ್ವ, ಸೊ ಅದೆಲ್ಲ ಒಟ್ಟಿಗೆ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ಒಟ್ಟಿಗೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಇನ್ನೇನು ಇವತ್ತಿಂದ ನನಗಂತೂ ಅಂದರೆ ರಜಾ, ಇವಾಗ ಸ್ವಲ್ಪ ದಿನ ರಿಲೀಫು, ಅದಾದಮೇಲೆ ಮತ್ತೆ ವ್ಯಾಲ್ಯೂಯೇಷನ್ಸ್ ಶುರು ಆಗುತ್ತೆ, ಎಕ್ಸಾಮ್ ಡ್ಯೂಟಿ ವ್ಯಾಲ್ಯೂಯೇಷನ್, ಆಮೇಲೆ ಮತ್ತೆ ಬ್ಯುಸಿ ಆಗ್ತೀನಿ. ಸೊ ಈ ಥರ ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂತ ಬಂದಮೇಲೆ ಎಮರ್ಜೆನ್ಸಿ ಇದ್ದಾಗ ನಾವು ಅಲ್ಲಿಗೆ ಟೈಮ್ ಕೊಡಬೇಕಾಗುತ್ತೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಗೈಸ್ ನನ್ನ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್.